ಈಗ ದರ್ಶನ್ ಅವ್ರದ್ದು ಯಾವ ರೀತಿ ಆಗೈತಿ, ಆ ಫಯಾಜನು ಅದೇ ರೀತಿ ಕೇಳಿದಾರೆ ಸರ್, ಏನು ಸರ್?
ಈಗಾಗಲೇ ಏನು ದರ್ಶನ್ ಅವರಿಗೆ ಬೇಲ್ ಹಾಕಿದ್ರು, ಅದೇ ರೀತಿ ಬೇಲ್ ಮಾದರಿಯಲ್ಲಿ ನಮ್ಮ ನೇಹಾ ಹಿರೇಮಠ ಹತ್ಯೆ ಪ್ರಕರಣಗಳು ಕೂಡ ಕೇಳಿದ್ದಾರೆ. ಅದರಿಂದ ನಮ್ಮ ಎಸ್ ಪಿ ಪಿ ಮಹೇಶ್ ವೈದ್ ಸಾಹೇಬರು ಮತ್ತು ನಮ್ಮ ಫ್ಯಾಮಿಲಿ ಅಡ್ವೊಕೇಟ್ ರಾಘವೇಂದ್ರ ಮುತ್ತಿಗೇಕರ್ ಅವರು ಮತ್ತು ಅನೇಕ ಬಾರ್ ಅಸೋಸಿಯೇಷನ್ನದ ಎಲ್ಲ ವಕೀಲರು ಒಂದು ಸಲಹೆಯಿಂದ ಅವರು ಈಗ ರಾಘವೇಂದ್ರ ಮುತ್ತಿಗೇಕರ್ ಮತ್ತು ಸ್ಪೆಷಲ್ ಪಿ ಪಿ ಅವರು ಅದಕ್ಕೆ ಅರ್ ಅಬ್ಜೆಕ್ಷನನ್ನು ಹಾಕಿದ್ದಾರೆ. ಅದ್ರ ಜೊತೆಗೆ ಹಿಯರಿಂಗು ಮಾಡಿದ್ದಾರೆ. ನಾಳೆ ಆದೇಶನ ಇಟ್ಟಿದ್ದಾರೆ ಬೇಲ್ ಅಪ್ಲಿಕೇಶನ್ ಮೇಲೆ. ಅದರಿಂದ ನಾಳೆ ನ್ಯಾಯಾಲಯದ ಮೇಲೆ ನಮಗೆ ವಿಶ್ವಾಸ ಇದೆ, ನ್ಯಾಯ ಸಿಗುತ್ತೆ ಅಂತ. ಅದಕ್ಕೆ ನಾನು ಕೂಡ ಕಾಯ್ತಾ ಇದ್ದೇನೆ.
ಸರ್, ಈ ಬಗ್ಗೆ ಏನು ಹೇಳ್ತೀರಿ ಸರ್? ಹಿಂಗೆ ಒಂದು ಆಧಾರ ಇಟ್ಕೊಂಡು ಅವರು ಕೂಡ ಬೇಲ್ ಕೇಳ್ತಾರಂತಂದ್ರೆ
ಇದು ನಾವು ಯಾವ ರೀತಿ ಸಮಾಜನಾಗ ಒಂದು ಸಂದೇಶ ಕೊಡ್ಬೇಕು ಅನ್ನೋದು ಒಂದು ದಿಕ್ಕ ತಿಳಿವಲ್ತಿ. ಯಾಕಂದರೆ ಈಗಾಗಲೇ ದರ್ಶನ್ ಅವ್ರು ಮಾಡಿದಂಥ ಆ್ಯಕ್ಟಿಂಗು ಭಾಳ ಒಳ್ಳೆ ಒಳ್ಳೆ ಚಿತ್ರೀಕರಣ ಕೂಡ ಅದಾವೆ. ಒಬ್ಬ ನಟನಾಗಿ ಅವ್ರು ಮಾಡಿದಂಥ ಕರ್ನಾಟಕ ಒಂದು ಫಿಲಿಮ್ ಚೇಂಬರ್ನಲ್ಲಿ ಕೂಡ ಪ್ರಶಂಸೆಯನ್ನು ಪಡೆದವ್ರು. ಆದರೆ ಯಾವುದೇ ಒಂದು ಪ್ರಕರಣದಿಂದ ಅವ್ರ ಮೇಲೆ ಕೆಟ್ಟ ಹೆಸರು ಬಂದು ಅವ್ರ ಫ್ಯಾನ್ಸ್ ಫಾಲೋವರ್ಸ್ ಏನಿದ್ದಾರೆ ಈ ರೀತಿ ಅವ್ರಿಗೆ ಮಹಿಳೆಯರಿಗೆ ಕೆಟ್ಟ ಕೆಟ್ಟ ಕಮೆಂಟ್ ಹಾಕಿ ಮಾಡೋದ್ರಿಂದ ಈಗ ಅವ್ರು ಹೆಂಗೆ ಬೇಲ್ ಪಡ್ಕೊಂಡ್ರು ಅದೇ ರೀತಿನ ಈಗ ಆರೋಪಿಗಳು ಕೂಡ ತಗೋತಾ ಇದ್ದಾರೆ. ಅನೇಕ ಕೊಲೆಗಡುಕರು ಜೈಲಲ್ಲಿದ್ದಾರೆ. ಆದ್ದರಿಂದ ಎಲ್ಲರೂ ಕೂಡ ಅದೇ ಮಾದರಿಯಲ್ಲಿ ಬೇಲನ್ನು ಪಡ್ಕೊಂಡ್ರೆ ಇಡೀ ಜೈಲ ಖಾಲಿ ಆಗ್ತದೆ. ಇದರಿಂದ ಆ ಒಂದು ಮಾದರಿಯಲ್ಲಿ ಅವ್ರು ಏನು ಕೇಳಿದರು ಅದಕ್ಕೆ ನಮ್ಮ ಫ್ಯಾಮ್ಲಿ ವಕೀಲರು ಮತ್ತು ನಮ್ಮ ಎಸ್ ಪಿ ಪಿ ಅವರು ಎಲ್ಲ ರಿಟರ್ನ್ ಅಗ್ರಿ ಆರ್ಗ್ಯುಮೆಂಟು ಮಾಡಿ ಮಾಡಿದ್ದಾರೆ. ಅದರಿಂದ ನಾವು ಕಾಯ್ತಾ ಇದ್ದೇವೆ ನಾಳೆ ಆದೇಶ ಪ್ರಕಾರ ಈ ರೀತಿ ಸಮಾಜಕ್ಕೆ ಸಂದೇಶ ಕೊಡುವಂಥ ಒಂದು ಆದೇಶ ಬರುತ್ತೆ ಅಂಥೇಳಿ ನಾವು ನಿರೀಕ್ಷೆಯಲ್ಲಿದ್ದೇವೆ.
ಏನಿದೆ ಸರ್ ನಿಮ್ಮ ಒತ್ತಾಯ ಏನಿದೆ ಸರ್?
ನಮ್ಮದು ಒತ್ತಾಯ ಯಾರಿಗೂ ಆಗಲಿ ಈ ರೀತಿ ಕೃತ್ಯಗಳನ್ನು ಆಗಬಾರ್ದು. ಏನೋ ತಪ್ಪು ಮಾಡಿದರೂ ಶಿಕ್ಷೆ ಆಗಬೇಕು. ಏ ನಿನ್ನೆ ತಾನೇ ನಾವು ಜನಪ್ರೀತಿ ನ್ಯಾಯಾಲಯದಲ್ಲಿ ಕೂಡ ಒಂದು ಇವ್ರದ್ದು ನಮ್ಮ ಪ್ರಜ್ವಲ್ ರೇವಣ್ಣ ಮಾಜಿ ಸಂಸದರು ಪ್ರಕರಣ ನೋಡಿ ಭಾಳಷ್ಟು ಮಂದಿಗೆ ಸಾರ್ವಜನಿಕರಿಗೆ ನಂಬಿಕೆ ಹುಟ್ಟಿದೆ. ಯಾರೋ ಬಡಪಾಯಿ ಕೂಡ ಅನ್ಯಾಯಕ್ಕೊಳಗಾದವರು ಒಂದು ನ್ಯಾಯಾಲಯಕ್ಕೆ ಹಾಕಿದರೆ ನ್ಯಾಯ ಸಿಗುತ್ತೆ ಅನ್ನೋ ಭರೋಸೆ ನಿನ್ನೆ ಹುಟ್ಟಿದೆ. ಅದರಿಂದ ಅನೇಕ ದಿವಸದಿಂದ ಹುಟ್ಟು ಐತಿ, ಬಟ್ ಅದು ಹುಸಿಯಾಗಿತ್ತು. ಈಗ ಮತ್ತೆ ಮುಂಚೂಣಿಯೊಳಗೆ ಬರ್ತಾಯಿದೆ. ಇದರಿಂದ ಸಾರ್ವಜನಿಕರು ಕೂಡ ಭಾಳ ಒಂದು ನ್ಯಾಯಾಲಯದ ಮೇಲೆ ಭರವಸೆ ಇಟ್ಕೊಂಡು ಭಾಳ ಖುಷಿ ಪಟ್ಟಿದ್ದಾರೆ ನಿನ್ನೆ ಒಂದು ಆದೇಶದ ಮೇಲೆ. ಈಗ ಅವ ದೋಷಿ ಅಂತೇಳಿ ಒಂದು ಪ್ರಕರಣದಲ್ಲಿ ಮಾಡಿದ್ದಾರೆ, ಅದೇ ರೀತಿ ಅನೇಕ ಪ್ರಕರಣಗಳಿಗೆ ಕೂಡ ಆಗಬೇಕಾಗಿದೆ. ಅಂದರೆ ಸ ಎಲ್ಲರೂ ಯಾವ ರೀತಿ ಕೃತ್ಯಗಳನ್ನು ಆಗ್ತಾವಲ್ಲ ಅವನ್ನೆಲ್ಲ ಕಡಿವಾಣ ಹಾಕ್ಬೇಕಂದ್ರೆ ಆರೋಪಿಗೆ ತಕ್ಕ ಶಿಕ್ಷೆ ಆಗ್ಬೇಕು. ಅಂದಾಗ ಮಾತ್ರ ಒಂದು ಸಮಾಜಕ್ಕೆ ಒಂದು ಸಂದೇಶ ಆಗುತ್ತೆ.
Yes sir, okay.